ಹೌದು, ಸೆವೆಂಟೀನ್ ಹದಿನೇಳು ವರ್ಷಕ್ಕೆ ನಾನು ಬಂದಾಗ ಲೈಕ್ ನನಗೆ ಇಷ್ಟ ಇತ್ತು, ಲೈಕ್ ಚಿಕ್ಕ ಪುಟ್ಟ ಆ್ಯಕ್ಟಿಂಗ್ ಇಷ್ಟ ಇತ್ತು.
ಯಾ. ಹ್ಮ್.
ನಾನು ಸ್ಕೂಲ್ ಡೇಸಲ್ಲೆಲ್ಲ ನಾನು ಮಾಡಿದ್ದೆ ಒಂದೇ ಒಂದು ಎರಡು ಮೂರು.
ಹ್ಮ್.
ನನಗೆ ಆ್ಯಕ್ಟ್ ಹೆಂಗೆ ಮಾಡ್ತೀನಿ ಅನ್ನೋದಕ್ಕಿಂತ ನಾನು ಸೆಲೆಬ್ರಿಟೀಸ್ನ ನಾನು ನೋಡ್ತೀನಿ, ನಾನು ಟಿ ವಿಯಲ್ಲಿ ಕಾಣಿಸ್ಕೊಳ್ತೀನಿ ಅನ್ನೋದೊಂದು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು.
ಹಾ. ಹ್ಮ್.
ಫಸ್ಟ್ ಇವ್ರು ಸೀರೆ ಹಾಕ್ತಾರೋ ಏನು ಹಾಕ್ತಾರೋ ನಂಗೆ ಅದ್ರ ಬಗ್ಗೆ ಏನು ಲೀಸ್ಟ್ ಬಾದರ್ಡ್. ನಾನು ಏನು ಸೀರೆನಾದರೂ ಹಾಕಿ ಹೆಂಗಾದರೂ ನಿಲ್ಲಿಸಿ, ಬಟ್ ನಾನು ಟಿ ವಿಯಲ್ಲಿ ಬರ್ತೀನಿ, ಅದೇ ಖುಷಿ ಅಂತ ನನಗೆ. ಸೊ ಬ್ಲೂ ಸ್ಯಾರಿಯಲ್ಲಿ ಫಸ್ಟ್ ಕಾ ನಾನು ಕಾಣಿಸ್ಕೊಂಡಿದ್ದು ಅದೊಂಥರ ತುಂಬ ಚೆನ್ನಾಗಿತ್ತು ನನಗೆ.
ಯೆಸ್. ಯಾ. ಹ್ಮ್.
ಫಸ್ಟ್ ನಾನು ಶೂಟ್ ಅಲ್ಲ, ಶೂಟ್ ಹಿಂದೆ ಒಂದು ಏನಂತಾರೆ ಟೆಕ್ ಶೂಟ್ ಅಂತ ಒಂದು ಒಂದಿರುತ್ತಲ್ಲ, ಅವತ್ತು ಹೋದಾಗ ನನ್ನ ಇವ್ರಿಗೆ ಶೀತಲ್ ಶೆಟ್ಟಿ ಮ್ಯಾಮು, ನಿರಂಜನ್ they Deshpande ಅಣ್ಣ ಅವರೆಲ್ಲ ಬಂದಾಗ ಲೈಕ್ ಏ ನಾನು ಇವ್ರನ್ನ ಬಿಗ್ ಬಾಸಲ್ಲಿ ನೋಡಿದ್ದೀನಿ, ಲೈಕ್ ನಾನು ನನ್ನ ಹತ್ರ ಅವಾಗ ಒಂದು ಮೊಬೈಲ್ ಇತ್ತು, ನನ್ನ ಕದ್ದು ಮುಚ್ಚಿ ಎಲ್ರದ್ದು ಫೋಟೋ ಎಲ್ಲ ತಗೊಂಡು ನನಗೆ ಸಿಕ್ಕಾಪಟ್ಟೆ ಖುಷಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಲೈಕ್ ಅದೇ ನನ್ನ ಫಸ್ಟ್ ಅಲ್ವಾ ನಾನಲ್ಲಿ, ತುಂಬ ಚೆನ್ನಾಗಿತ್ತು ನನ್ನ ಫಸ್ಟ್ ಶೂಟ್.
ಹ್ಮ್. ಯಾ.
ನಾನು ಇವತ್ತಿನ ತನಕನೂ ನೆನ್ಪು ಮಾ ನೆನಪಲ್ಲಿ ಇಟ್ಕೋಬೇಕು.
ಯೆಸ್.
ಫಸ್ಟ್ ಶೂಟು ತುಂಬಾ ಮೆಮೊರೇಬಲ್. ಜಡ್ಜಸ್ನ ನಾನು ನೋಡೋದಾಗಿರಲಿ, ಅವ್ರ ಎಂಟ್ರಿ ಆಗಿರಲಿ, ಶ್ರುತಿ ಮೇಡಮ್ ಅವರ ಫಸ್ಟ್ ಎಂಟ್ರಿ ಸಾಂಗ್ ನವಿಲೇನು ಕುಣಿಬೇಕು, ಅವರು ಡ್ಯಾನ್ಸ್ ಮಾಡಿದ್ನ ಮೊಬೈಲಲ್ಲಿ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಮೊಬೈಲ್ ಕಳೆದೋಯ್ತು.
ಅಯ್ಯೋ!
ಸೊ ಅದೊಂಥರ ಹೊಸ ಥರ ಎಕ್ಸ್ಪೀರಿಯನ್ಸ್, ತುಂಬ ಕುತೂಹಲದಿಂದ. ಅದೇ ಹದಿನೇಳು ವರ್ಷದಲ್ಲಿ ಲೈಕ್ ನನ್ನ ಫ್ರೆಂಡ್ಸ್ ಆಟ ಆಡ್ಕೊಂಡು ಇರ್ತಾಯಿದ್ರು, ನಾನು ಇಲ್ಲಿ ಬಂದು ಏ ಒಂಥರ ಏನೋ ಒಂಥರ ಚೆನ್ನಾಗಿತ್ತು,
ಹ್ಮ್. ಯಾ. ಆ್ಯಂಡ್ ಆ ಫಸ್ಟ್ ರಿಯಾಲಿಟಿ ಶೋಲಿ ನೀವು ಹೇಳ್ದಂಗೆನೆ ಸೆಲೆಬ್ರಿಟೀಸು, ನೀವು ಅವ್ರನ್ನ ಟಿವಿಲಿ ನೋಡ್ತಿದ್ರಿ, ಇವಾಗ ಅವ್ರು ನಿಮ್ಮ ಮುಂದೆನೇ ಇದ್ದಾರೆ. ಹಾಗೆ ನಿಮ್ಮ ಕೋ ಆರ್ಟಿಸ್ಟ್ ಕೂಡ, ಅಂದರೆ ನಿಮ್ಮ ಜೊತೆಗೆ ಪಾರ್ಟಿಸಿಪೇಟ್ ಮಾಡಿದಂಥ ಕಲಾವಿದ್ರ ಜೊತೆ ನೀವು ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ರಿ, ನಿಮ್ಮ ಒಂದು ಆ ಶೋನ ಸಕ್ಸಸ್ಗೆ ನಿಮಗೆ ನಿಮ್ಮ ಕೋ ಸ್ಟಾರ್ಸಿಂದ ಎಷ್ಟು ಸಹಾಯ ಆಗಿದೆ ಅನ್ಸುತ್ತೆ?
ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ಯಾಕಂತ ಹೇಳಿದರೆ ಅವ್ರುಗಳು ನಾವೇನು ಅಷ್ಟು ಜನ ಇದ್ವಿ, ಅವ್ರುಗಳಿಲ್ಲ ಅಂತ ಅಂದರೆ ಇವತ್ತು Raghu ಇಲ್ಲ.
ಹ್ಮ್. ಹ್ಮ್.
ಲೈಕ್ ಅಂದರೆ ನಾನು ಯಾ ನಾನು ಎಲ್ಲಾದರೂ ಯಾರ ಟೀಮ್ ಜೊತೆನಾದರೂ ಹೋಗ್ಬಿಟ್ಟು ಕೆಲಸ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ, ಬಟ್ ನಾನು ಇವತ್ತು ಹಿಂಗೆ ನಿಂತಿರೋದಕ್ಕೆ ಅವರೆಲ್ಲರೂ ಕಾರಣ.
ಹ್ಮ್.
ಅವ್ರು ನನ್ನ ಸ್ಟಾರ್ಟಿಂಗ್ ಹೇಗೆ ಹದಿನೇಳು ವರ್ಷದ ರಾಘುನ ರಿಸೀವ್ ಮಾಡ್ಕೊಂಡ್ರೋ ಇವತ್ತು ನನ್ನ ಜೊತೆ ಹಾಗೇ ಇದ್ದಾರೆ ಅವರೆಲ್ಲರೂ.
ಯಾ.
ಸೊ ನನ್ನನ್ನು ಹಾಗೇ ಟ್ರೀಟ್ ಮಾಡ್ತಾರೆ. ಆವಾಗ ಒಂಥರ ನಮಗೆ ಚೆನ್ನಾಗಿತ್ತು, ಒಂದೇ ಬಿಲ್ಡಿಂಗಲ್ಲಿ ಹುಡುಗರು ಹುಡುಗಿರು ಎಲ್ಲ ಒಟ್ಟಿಗೆ ಇರ್ತಾ ಇದ್ದಿದ್ದು. ಬೆಳಗ್ಗೆ ಆದ ಕೂಡಲೇ ಒಂದು ಸಾಂಗ್ ಪ್ಲೇ ಮಾಡ್ತಾಯಿದ್ರು.
ಹ್ಮ್.
ನಮಗೊಂಥರ ಬಿಗ್ ಬಾಸ್ ಹೆಂಗಿತ್ತೋ ಅದೇ ಥರನೇ ಅನಿಸ್ತಾ ಇತ್ತು.
ಹಾ.
ನಾವೆಲ್ಲ ಒಟ್ಟಿಗೆ ಇರ್ತಾ ಇದ್ವಿ. ಬೆಳಗ್ಗೆ ಒಂದು ಸಾಂಗ್ ಆ ಸಾಂಗ್ ಆಗ್ತಿದ್ದಂಗೆ ಎಲ್ಲರೂ ಎದ್ದೇಳೋದು, ಅದಕ್ಕೆಲ್ಲ ಡ್ಯಾನ್ಸ್ ಮಾಡೋದು.
ಹ್ಮ್. <laughs>
ಆಮೇಲೆ ಬೇರೆ ಏನೂ ಇಲ್ಲ, ರಿಹರ್ಸಲ್ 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 ರಿಹರ್ಸಲ್. ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಆದರೂ ಅದೇ ಬರೀ ರಿ ಅದರಲ್ಲೇ ಇರ್ತಾ ಇದ್ವಿ, ಎನಿ ಟೈಮ್ ರಿಹರ್ಸಲ್ ರಿಹರ್ಸಲ್. ಇವಾಗ ಎಷ್ಟೋ ಜನ ಕೇಳ್ತಾರೆ, ಏನು ರಂಗಭೂಮಿ ಅಲ್ಲಿ ನೀವು ಕೆಲಸ ಮಾಡಿದ್ದೀರಾ, ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀರಾ ಅಂತ. ನಮಗೆ maja bharatha ಅನ್ನೋದು ಏನಿದೆಯೋ ಆ ಜರ್ನಿನೇ ಒಂಥರ ರಂಗಭೂಮಿ ಥರನೇ ಇತ್ತು.
ಯಾ.
ಕಂಪ್ಲೀಟ್ ರಂಗಭೂಮಿಯಲ್ಲಿ ಹೇಗೆ ಟ್ರೈನ್ ಮಾಡ್ತಾರೋ maja bharatha ನಮ್ಮನ್ನು ಹಾಗೆ ಟ್ರೈನ್ ಮಾಡಿದೆ.